ಇವತ್ತಿನ ಈ ಲೋಕಸಭಾ ಚುನಾವಣೆ ಪ್ರಚಾರಕ್ಕೆ ಆಗಮಿಸಿ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾದ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಅವರೇ, ಈ ವೇದಿಕೆ ಮೇಲಿದ್ದಂಥ ಭಾರತೀಯ ಜನತಾ ಪಾರ್ಟಿ ಹಾಗೂ JDSನ ಎಲ್ಲ ಮುಖಂಡರಿಗೆ ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು. ತಮಗೂ ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು. ತಾವೆಲ್ಲ ಅರಭಾವಿ ಕ್ಷೇತ್ರದಿಂದ ಆಗಮಿಸಿದಂಥ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರು, ಕಾರ್ಯಕರ್ತರು, ತಾಯಂದರು ಎಲ್ಲರೂ ಬಂದು ತಮಗೂ ಎಲ್ಲ ನಮಸ್ಕರಿಸುತ್ತಾ, ಮತ್ತು ಮಾಧ್ಯಮದ ಸ್ನೇಹಿತರು ಬಂದಿರು ತಮಗೂ ಎಲ್ಲ ನಮಸ್ಕರಿಸುತ್ತಾ, ಇವತ್ತಿನ ಚುನಾವಣೆ ಪ್ರಚಾರಕ್ಕಾಗಿ ಸನ್ಮಾನ್ಯ ಸಂಜಯ್ ಪಾಟೀಲ್ ಅವ್ರ ವಿಷಯ ಹೇಳಿದರು, ಜಗದೀಶ್ ಶೆಟ್ಟರ್ ಅವರೆಲ್ಲ ಮಾತಾಡಿದರು. ಅದಕ್ಕೆ ನಾನೊಂದು 2-3 ವಿಚಾರ ಅಷ್ಟೇ ತಮ್ಮ ಗಮನಕ್ಕೆ ತರ್ತೀನಿ. ತಾವೆಲ್ಲಡಿ ಕ್ಷೇತ್ರದ ಪ್ರತಿಯೊಬ್ಬರು ಜನರ ಗಮನಕ್ಕೆ ತರಬೇಕು. ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಯಾಕಂದ್ರೆ ಈ ಭಾಗದ ಅಭ್ಯರ್ಥಿಯಾಗಿ ನಮ್ಮ ಪಕ್ಷದ ಹೈಕಮಾಂಡ್ ನರೇಂದ್ರ ಮೋದಿಜಿಯವರು, ಅಮಿತ್ ಶಾ ಅವರು, ನಡ್ಡಾಜಿಯವರು ಕೂಡಿ ಅವ್ರನ್ನ ಅಭ್ಯರ್ಥಿಯಾಗಿ ಫೈನಲ್ ಮಾಡಿದರು. ನಾವೆಲ್ಲ ಹೇಳಿದ್ದು ಕಲ್ಲೋಳ್ಯಾಗ ಒಂದು ಸಭೆ ಆದಾಗ ಭಾರತೀಯ ಜನತಾ ಪಾರ್ಟಿ ಯಾರಿಗೆ ಅಭ್ಯರ್ಥಿ ಮಾಡ್ತಾರೋ ನಾವೆಲ್ಲ ಕೂಡಿ ಅವ್ರ ಕೆಲಸ ಮಾಡೋಣ ಅಂತೇಳಿ. ಅದಾದ ನಂತರ ನಮ್ಮೆಲ್ಲ ಕಾಂಗ್ರೆಸ್ ಮುಖಂಡರು ಏನು ಅಪಪ್ರಚಾರ ಮಾಡಕತ್ತಾರಂದ್ರೆ, ಜಗದೀಶ್ ಶೆಟ್ಟರು ಹುಬ್ಳಿಯವರು, ಇಲ್ಲಿ ಲೋಕಲ್ ಅಲ್ಲ, ಅವ್ರಿಗೆ ಯಾಕಂತೇಳಿ ಇಲ್ಲಿ ಅವ್ರು ಅಲ್ಲ ಅಲ್ಲ ಅನ್ನಕತ್ತಾರ. ಅದಕ್ಕೆ ಅವ್ರ ಅಡ್ರೆಸ್ ಎಲ್ಲಿ, ಅವ್ರ ಅಡ್ರೆಸ್ ಎಲ್ಲಿ ಹುಡ್ಕೋದು ಅನ್ನಕತ್ತಾರ. ಅದಕ್ಕೆ ನಾ ಹೇಳಿ ಮೊನ್ನೆ ಬೆಳಗಾವ್ದಾಗ ಜಗದೀಶ್ ಶೆಟ್ಟರ್ ಅವ್ರ ಅಡ್ರೆಸ್ ಬೇಕಂದ್ರೆ ಸುರೇಶ್ ಅಂಗಡಿ ಅವ್ರ ಮನೆಗೆ ಹೋದ್ರೆ ಅದ ಅವ್ರ ಅಡ್ರೆಸ್. ನೀವಂದ್ರೆ ಮಂದಿಗೆ ಹೇಳಕ್ ಕಲಿಬೇಕು, ಬೆಳಗಾವದಾಗ ಸುರೇಶ್ ಅಂಗಡಿ ಅವ್ರ ಏನು ಮನೆ ಐತಿ ಅದ ಅವ್ರ ಅಡ್ರೆಸ್ಸು. ಇನ್ನು ಜಗದೀಶ್ ಶೆಟ್ಟರ್ ಬೆಳಗಾವಿಗೆ ಬಂದು ನಿಲ್ತಾರ ಅಂತ ಹೇಳ್ತಾರೆ. ನಿಮ್ಗೊಂದು ವಿಷಯ ಐತನ, 1999ನೇ ಇಸ್ವಿಯೊಳಗೆ ಸೋನಿಯಾ ಗಾಂಧಿ ಅವ್ರು ಬಂದು ಬಳ್ಳಾರಿಗೆ ನಿಂತಾರೆ. ಈಗ ಹೋಗಿ ರಾಹುಲ್ ಗಾಂಧಿ ಕೇರಳ ವಯನಾಡಕ್ಕೆ ನಿಲ್ತಾರೆ. ಅವ್ರಿಗೆ ಬೇಕಾದ್ರೆ ನಿಲ್ಲಕ್ಕೆ ನಡೀತೈತೆ, ನಮ್ಮವ್ರು BJP ಅವ್ರು ನಿಂತ್ರೆ ಅವ್ರಿಗೇನು ತ್ರಾಸ ಆಗ್ತೈತೆ ಕಾಂಗ್ರೆಸ್ ಅವ್ರಿಗೆ. ಅದಕ್ಕೆ ದಯಮಾಡಿ ಇದನ್ನು ನೀವು ಹೋಗಿ ದಯಮಾಡಿ ಎಲ್ಲರೂ ಮನೆಗೆ ಮನೆಗೆ ನೀವು ಪ್ರತಿಯೊಬ್ಬರ ಮನೆಗೆ ಹೇಳಬೇಕಾಗ್ತೈತೆ. ಅಂದ್ರೆ ಇಂಥ ಅಪಪ್ರಚಾರ ಬಂದಾಗ ಜಗದೀಶ್ ಶೆಟ್ಟರ್ ಹೊರಗಿನವಲ್ಲ, ನಮ್ಮವರು, ಅದಕ್ಕೆ ನಾವು ಮತವನ್ನು ಹಾಕ್ಬೇಕಂತ. ಈಗ ನಿಮ್ಮೆಲ್ಲರಿಗೂ ಒಂದೇ ವಿನಂತಿ ಮಾಡ್ಕೋತೇನೆ, ನೀವೆಲ್ಲ ಪೇಪರ್ದಾಗ ಟಿವ್ಯಾಗ ಸರ್ವೆ ನೋಡತ್ತೀರಿ, ಭಾರತೀಯ ಜನತಾ ಪಾರ್ಟಿ NDA ಎಷ್ಟು ಬರ್ತಾವಂದ್ರೆ ನೀವೆಲ್ಲ ಎಲ್ಲ ನ್ಯಾಷನಲ್ ಎಲ್ಲ TV ನೋಡ್ತೀರಿ, ಮೊಬೈಲ್ದಲ್ಲಿ ನೋಡ್ತೀರಿ. ಎಲ್ಲರೂ ಏನು ಹೇಳ್ತಾರೆ ಅಂದ್ರೆ ಈ ಸಲ BJP 370-400 seat ಬರ್ತಾವ ಈಗಾಗಲೇ ಒಂದ್ಸಲ ಡಿಕ್ಲೇರ್ ಮಾಡ್ದಂಗೆ ಮಾಡಿದ್ರೆ ಸರ್ವೇದಾಗ. ಅದಕ್ಕೆ ಕಾಂಗ್ರೆಸ್ ಪಾರ್ಟಿ 40-45 ಸೀಟ್ ಬರ್ತಾವತ್ತಾರೆ. ಅದಕ್ಕೆ ನಮ್ಮ ಭಾಗದ ಲೋಕಸಭಾ ಸದಸ್ಯರು ಹೆಂಗಿರ್ಬೇಕಂದ್ರೆ ಅವ್ರು ಗೆದ್ದು ಹೋಗಿ ಆಡಳಿತ ಪಕ್ಷ ಒಳಗೆ ಕುಂಡ್ಬೇಕು, ವಿರೋಧ ಪಕ್ಷ ಕುಂಡುವಂಥ ಅಭ್ಯರ್ಥಿ ನಾವು ಆಯ್ಕೆ ಮಾಡೋದು ಬೇಡ. ನಮ್ಮ ಲೋಕಸಭಾ ಸದಸ್ಯರು ಆಡಳಿತ ಪಕ್ಷ ಒಳಗೆ ಕೂತ್ರಂದ್ರೆ ಕೆಲಸಗಳಾಗ್ತಾವ. ಅದಕ್ಕೆ ನಮ್ಮ ಅಭ್ಯರ್ಥಿ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಆಡಳಿತ ಪಕ್ಷ ಕುಂಡುವಂಥ ಕೆಲಸ ಮಾಡುವಂಥ ಶಕ್ತಿ ದೇವ್ರು ಯಾರಿಗೆ ಕೊಟ್ಟೆ ಅಂದ್ರೆ ನಿಮಗೆಲ್ಲ ಕೊಟ್ಟಿದ್ದಾರೆ. ನಿಮ್ಮ ಮತದಾನ ಮುಖಾಂತರ ಅವ್ರನ್ನ ಆಡಳಿತ ಪಕ್ಷಗಳು ಕುಣಿಸುವಂಥ ಕೆಲಸ ತಾವು ದಯಮಾಡಿ ಮಾಡಬೇಕು. ಅದಕ್ಕೆ ನಮ್ಮ ಅಭ್ಯರ್ಥಿ ಆಡಳಿತ ಪಕ್ಷ ಕೂತ್ರೆ ನಮ್ಮೆಲ್ಲ ಕೆಲಸಗಳಾಗ್ತಾವ, ಅನುಕೂಲ ಆಗ್ತಾವ. ಅದ್ರ ಜೊತೆಗೆ ದೇವರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ಲೋಕಸಭಾ ಅಭ್ಯರ್ಥಿಯಾಗಿ 100ಕ್ಕೆ 100 ಅವ್ರು ಗೆದ್ದ ಗೆಲ್ತಾರೋ. ಗೆದ್ದ ನಂತರ ಏನೋ ದೇವ್ರ ದಯದಿಂದ ನರೇಂದ್ರ ಮೋದಿ ಮತ್ತು ಸಚಿವರಾದ್ರೆ ಇನ್ನೂ ನಮ್ಮ ಭಾಗದ ಅಂದ್ರೆ ದೈವ ತೆರಿತೈತೆ. ಬೆಳಗಾವಿ ಲೋಕಸಭಾದ ದೈವ ಇನ್ನೂ ತೆರಿತೈತೆ. ಯಾಕಂದ್ರೆ ಒಬ್ಬರು ನಮ್ಮ ಭಾಗದ ಸಚಿವರಾದ್ರೆ ಇನ್ನೂ ದೈವ ತೆರಿತೈತಿ, ಕೆಲಸ ಮಾಡಕ್ಕೆ ಭಾಳ ಅನುಕೂಲ ಆಗ್ತೈತೆ. ಇವೆಲ್ಲ ವಿಚಾರಗಳು ಇಟ್ಕೊಂತ ತಾವೆಲ್ಲ ಪ್ರತಿಯೊಬ್ಬರ ಕಾರ್ಯಕರ್ತರಿಗೆ, ಮತದಾರರಿಗೆ ತಾವು ಮನವರಿಕೆ ಮಾಡುವಂಥ ಕೆಲಸ ತಾವು ಮಾಡ್ಬೇಕು. ಯಾಕಂದ್ರೆ ಕಾಂಗ್ರೆಸ್ ಅವ್ರು ಬಂದು ಏನೋ ಅಪಪ್ರಚಾರ ಮಾಡ್ರು ಅದಕ್ಕೆ ಕಿವಿ ಕೊಡಬೇಡ ಅಂತೇಳಿ ಹೇಳುತ್ತಾ ತಾವು ತಿಳಿಸಿ ಹೇಳಿದ್ದಾರೆ. ಯಾಕಂದ್ರೆ ಸಾಕಷ್ಟು ಜನ ಮತದಾರರು ಈ ಸಲ ಭಾರತೀಯ ಜನತಾ ಪಾರ್ಟಿಗೆ ವೋಟ್ ಹಾಕಬೇಕು, ನರೇಂದ್ರ ಮೋದಿ ಅವ್ರ ಕೈ ಬಲಪಡಿಸ್ಬೇಕಂತೇಳಿ ಈಗಾಗಲೇ ಜನ ನಿರ್ಧಾರ ಮಾಡಿದ್ದಾರೆ. ನೀವು ಮನೆಗೆ ಹೋಗಿ, ಯಾಕಂದ್ರೆ ಸಾಕಷ್ಟು ಏಪ್ರಿಲ್ದಾಗ ಬಿಸಿಲು ಇರೋದ್ರಿಂದ, ಮೇದಾಗ ಬಿಸಿಲು ಇರೋದ್ರಿಂದ ಜನ ಓಟ್ ಹಾಕಕ್ಕೆ ಬರೋದಿಲ್ಲ. ನೀವು ಜಾಸ್ತಿ ಮನೆಗೆ ಹೋಗಿ ಅವ್ರನ್ನ ಕರ್ಕೊಂಬಂದು ಬೂತ್ ತನಕ ಕರ್ಕೊಂಬಂದು ಮತದಾನ ಮಾಡಿದ್ರೆ ಖಂಡಿತವಾಗಿ ಅವರೆಲ್ಲ ಭಾರತೀಯ ಜನತಾ ಪಾರ್ಟಿಗೆ ಮತ ಹಾಕ್ತಾರೋ. ಅದನ್ನು ಮಾಡುವಂಥ ಕೆಲಸ ಇಲ್ಲಿ ಕೂತ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ಮುಖಂಡರು, ಕಾರ್ಯಕರ್ತರು ನೀವೆಲ್ಲ ಕರ್ಕೊಂಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಅವ್ರಿಗೆ ಮತವನ್ನು ಹಾಕ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ನಾವು ವಿನಂತಿ ಮಾಡ್ಕೋತೇನೆ. ಯಾಕಂದ್ರೆ ಜಗದೀಶ್ ಶೆಟ್ಟರ್ ಅವ್ರು ಇಂಥ ಅನುಭವತಿ ಮುಖ್ಯಮಂತ್ರಿ ಆದವರು, ಅಂಥವ್ರೊಬ್ಬರು ನಮ್ಮ ಬೆಳಗಾವಿದ ಲೋಕಸಭಾ ಸದಸ್ಯರಾದ್ರೆ ನಮ್ಮ ಭಾಗಕ್ಕೆ ಇನ್ನೂ ಭಾಳ ಒಳ್ಳೇದಾಗ್ತೈತೆ. ಯಾಕಂದ್ರೆ ಅವ್ರ ಭಾಷಣದಾಗ ಹೇರಿ ಅವ್ರ ಸುವರ್ಣಸೌಧ ಇಲ್ಲಿ ಕಟ್ಟಿ ಉದ್ಘಾಟನೆ ಮಾಡಾಕ ಅವ್ರು ಭಾಳ ಪ್ರಮುಖ ಪಾತ್ರ ವಹಿಸಿದಾರೆ ಅವ್ರು. ಯಾಕಂದ್ರೆ ಉತ್ತರ ಕರ್ನಾಟಕ ಏನು ಮಾಡಿದ್ರು, ಬೆಳಗಾವಿಗೆ ಏನು ಮಾಡಿದಾರೆ ಅಂದ್ರೆ ಅದು ಒಂದೇ ಉದಾಹರಣೆ. ಸುವರ್ಣಸೌಧ ಅವ್ರು ಇದ್ರ ಅಂತೇಳಿ ಆಯಿತು. ಇದನ್ನೆಲ್ಲ ದಯಮಾಡಿ ತಾವು ಮರಿಬಾರ್ದು. ಅಪಪ್ರಚಾರ ಮಾಡೋರಿಗೆ ಅಲ್ಲೇ ತಿಳಿಸ್ತಾವು ಹೇಳಿದ್ದಾತಂದ್ರೆ ಅಲ್ಲೇ ವಾತಾವರಣ ತಿಳಿ ಆಗ್ತೈತಿ. ಭಾರತೀಯ ಜನತಾ ಪಾರ್ಟಿಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮತಗಳು ಬರ್ತಾವೆ. ಬರುವಂಥ ಕೆಲಸ ತಾವು ದಯಮಾಡಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೋತೇನೆ. ಮತ್ತು ಅರಭಾವಿ ವಿಧಾನಸಭಾ ಕ್ಷೇತ್ರ ತಾವೆಲ್ಲರೂ ನನ್ನಂಗಂದ್ರೆ ತಮ್ಮ ಮನೆ ಮಗ ಅಂತೇಳಿ ಎತ್ಕೊಂಡು ಜೋಪಾನ ಮಾಡಿದಿರಿ. ಜಗದೀಶ್ ಶೆಟ್ಟರ್ ನಾನು ಅರಭಾವಿ ಕ್ಷೇತ್ರ, ಗೋಕಾಕ ಮತ್ತು ಬೆಳಗಾವಿ ಲೋಕಸಭಾ ಎಲ್ಲ ಸದಸ್ಯರ ಮನೆ ಮಗ ಎತ್ಕೊಂಡು ಅವ್ರನ್ನ ಜೋಪಾನ ಮಾಡುವಂಥ ಕೆಲಸ ತಾವು ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೈ ಮುಗಿದು ಕಳಕಳಿಯಿಂದ ಎಲ್ಲರಲ್ಲಿ ನಾ ವಿನಂತಿ ಮಾಡ್ಕೋತೇನೆ. ಯಾಕಂದ್ರೆ ಅವ್ರು ಒಳ್ಳೆಯವ್ರದಾರ, ಭಾಳ ಅಂದ್ರೆ ಸೌಮ್ಯವಾಗಿರ್ತಾರೋ, ಅಂಥವ್ರನ್ನ ರಾಜಕಾರಣ ಬೇಕಾಗ್ತೈತಿ. ಅದನ್ನ ದಯಮಾಡಿ ತಾವು ಮಾಡಬೇಕು. ಮತ್ತು ಈ ಭಾಗದಲ್ಲಿರುವಂಥ ಎಲ್ಲ ಸಮಾಜ ಜನ ತಾವೆಲ್ಲರೂ, ಯಾಕಂದ್ರೆ ಮನೆ ಮಗ ತಿಳ್ಕೊಂಡು ಆ ಜಾತಿ ಈ ಜಾತಿ ಅನ್ನೋದ ಎಲ್ಲ ಸಮಾಜ ನೀವು ಇವತ್ತು ಮೊನ್ನೆ MLA ಎಲ್ಲರೂ ಅಂದ್ರೆ ಅತ್ಯಂತ ಗಟ್ಟಿಯಾಗಿ ನಿಂತು ಓಟ್ ಹಾಕ್ರಿ. ಈ ಭಾಗದಲ್ಲಿರುವಂಥ ಲಿಂಗಾಯತ ಸಮುದಾಯ ಇರ್ಬೋದು, ಅಥವಾ ಹಾಲು ಮತ್ತು ಕುರುಬ ಸಮುದಾಯ ಇರ್ಬೋದು, ನಮ್ಮ ಭಗೀರಥ ಉಪ್ಪಾರ ಸಮುದಾಯ ಇರ್ಬೋದು, ನಮ್ಮ ದಲಿತರು ಇರ್ಬೋದು, ಈವನ್ ಮುಸಲ್ಮಾನರು ನನಗೆಲ್ಲ ಓಟ್ ಹಾಕಿರು. ಅದರಿಂದ ಸಾಕಷ್ಟು ಇನ್ನೂ ಅಂದ್ರೆ ಕ್ಷತ್ರಿಯ, ಅಂಬಿಗೇರು, ತಳವಾರು, ಮರಾಠ, ಜೈನರು ಎಲ್ಲ ಸಮಾಜ ಜನ ನನಗೆ ಓಟ್ ಹಾಕಿ ತಾವು ಈ ಭಾಗದ ಶಾಸಕನ ಮಾಡಿದ್ದಾರೆ. ಅದಕ್ಕೆ ಎಲ್ಲ ಸಮಾಜದ ಮತವನ್ನು ತಾವು ಜಗದೀಶ್ ಶೆಟ್ಟರ್ ಅವ್ರಿಗೆ ಹಾಕ್ಬೇಕಂತ ಕಳಕಳಿಯಿಂದ ವಿನಂತಿ ಮಾಡ್ಕೋತೇನೆ. ಯಾಕಂದ್ರೆ ಈಗೆಲ್ಲ ಚುನಾವಣೆ ಬಂದೈತೆ ಅಂದ್ಕೂಡ್ಲೆ ಆ ಜಾತಿ ಈ ಜಾತಿ ಅಂತೇಳಿ ಎಲ್ಲ ಸುಮ್ಮನೆ ಹೇಳ್ಕೊತ ಬರ್ತಾರೆ. ನಿಮಗೆ ಒಂದು ಮಾತು ಹೇಳ್ತೀನಿ, ಯಾರ ಜಾತಿ ಹೇಳ್ಕೊತ ಬರ್ತಾರಲ್ಲ ಅವ್ರ ಇಲೆಕ್ಷನ್ಗೂ ಮತ್ತು ತಮಗೂ ಸ್ವಂತಕ್ಕೆ ಲಾಭ ಮಾಡ್ಕೊಳಕ್ ಜಾತಿ ಹೆಸರು ಹೇಳ್ತಾರೆ. ಇಲೆಕ್ಷನ್ ಮುಗಿದ ನಂತರ ಅವ್ರ ಅಧಿಕಾರ ಅನುಭವಿಸ್ತಾರೋ, ಅವ್ರು ಆರಾಮಾಗಿರ್ತಾರೋ, ಆಮೇಲೆ ಜಾತಿ ಅವ್ರನ್ನ ತಿರುಗಿ ನೋಡೋದಿಲ್ಲ. ಇದನ್ನ ದಯಮಾಡಿ ತಾವು ಮರ್ಯಾಕೆ ಹೋಗ್ಬಾರ್ದು. ಯಾಕಂದ್ರೆ ಈಗ ಅಪಪ್ರಚಾರ ನಡ್ದಾವ ಕ್ಷೇತ್ರದಾಗ ಆ ಜಾತಿ ಈ ಜಾತಿ ಅಂತೇಳಿ ಅದಕ್ಕೆ ಹೇಳ್ಕೊಂಡು ಬಂದವ್ರ ಅವ್ರು ತಮ್ಮ ಓಟ್ ಹಾಕ್ಸೊಂದು ತಮಗೆ ಅಧಿಕಾರ ತಗೋತಾರೋ, ಆಮೇಲೆ ಜಾತಿ ಯಾವ್ದೇ ಜಾತಿ ಜನಾಂಗದವ್ರು ತಿರುಗಿ ನೋಡೋದಿಲ್ಲ. ಇದನ್ನ ದಯಮಾಡಿ ತಾವೆಲ್ಲ ಸಮಾಜದ ಮುಖಂಡರು ದಯಮಾಡಿ ತಾವು ಪ್ರತಿಯೊಂದು ಮತದಾರರಿಗೆ ಪ್ರತಿಯೊಂದು ಬೂತಲ್ಲಿ ಈ ವಿಚಾರ ತಿಳಿಸಿ ಹೆಚ್ಚಿನ ಪ್ರಮಾಣದಲ್ಲಿ ತಾವು ಜಗದೀಶ್ ಶೆಟ್ಟರ್ ತಾವು ಮತವನ್ನು ಕೊಟ್ಟು ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಅವ್ರು ಈ ಭಾಗದಲ್ಲಿ ಲೀಡ್ ಮಾಡ್ತೀರಿ ಅಂತ ನಾವು ಆಸೆ ಇಟ್ಕೊಂಡಿವಿ. ಆ ಲೀಡ್ ಪ್ರಕಾರ ತಾವು ಅವ್ರಿಗೆ ಆಶೀರ್ವಾದ ಮಾಡಿ ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ಹೋದ ಸಲ ನಾವು ಸುರೇಶ್ ಅಂಗಡಿ ಅವ್ರಿಗೆ 55,000 ಮತವನ್ನು ಈ ಭಾಗದಲ್ಲಿ ಲೀಡ್ ಕೊಟ್ಟಿದ್ದೀವಿ. ಗೋಕಾಕ್ ವಿಧಾನಸಭಾ ಕ್ಷೇತ್ರ 57ರಿಂದ 58,000 ಮತವನ್ನು ಕೊಟ್ಟಿದ್ರೆ ಅಂದ್ರೆ 1 ಲಕ್ಷ ಮ್ಯಾಗ ನಾವು ಎರಡು ಕ್ಷೇತ್ರ ಕೂಡ ಲೀಡ್ ಮಾಡಿದ್ವಿ. ಈ ಸಲ ತಾವೆಲ್ಲ ಅರಭಾವಿ ಕ್ಷೇತ್ರದಿಂದ ಜಗದೀಶ್ ಶೆಟ್ಟರ್ ಅವ್ರಿಗೆ ದಯಮಾಡಿ ಹೆಚ್ಚಿನ ಲೀಡ್ ಕೊಡ್ತಿರ್ಲಿಲ್ಲ, ತಾವು ಹೇಳ್ಬೇಕು, ಕೊಡ್ತಿರಿಲ್ಲೋ?
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.